ವಿದ್ಯಾರ್ಥಿಗಳು ಯಾವಾಗಲೂ ತಮ್ಮ ಜೀವನದಲ್ಲಿ ನೆನಪಿಡಬೇಕಾದ ಪಾಠಗಳು. ಒಂದು, ಸ್ಪಷ್ಟ ಗುರಿ ಇರಲಿ. ಗುರಿ ಸ್ಪಷ್ಟವಾದರೆ ದಾರಿ ಸುಲಭವಾಗುತ್ತದೆ. ನೀವು ಯಾವ ದಿಕ್ಕಿನಲ್ಲಿ ಹೋಗಬೇಕು ಎಂಬುದು ಸ್ಪಷ್ಟವಿದ್ದರೆ ಅದು ಸಾಧಿಸಲು ಸುಲಭವಾಗುತ್ತದೆ. ನೀವು ಏನಾದರೂ ದೊಡ್ಡ ಸಾಧನೆ ಮಾಡಲು ಇಚ್ಛಿಸುತ್ತಿದ್ದರೆ ಮೊದಲಿಗೆ ಗುರಿ ಸ್ಪಷ್ಟವಾಗಿರಬೇಕು. ಗುರಿಯನ್ನು ಬರೆಯಿರಿ, ಪ್ರತಿದಿನವೂ ಅದನ್ನು ನೆನಪಿಸಿಕೊಳ್ಳಿ. ಎರಡು, ಸಮಯದ ಮೌಲ್ಯವನ್ನು ತಿಳಿಯುವುದು. ಸಮಯವೇ ನಮ್ಮ ಜೀವನದ ಬಂಡವಾಳ. ಒಮ್ಮೆ ಹೋದ ಸಮಯ ಮರಳಿ ಬರುವುದಿಲ್ಲ. ಆದ್ದರಿಂದ ಆ ಸಮಯವನ್ನು ಹೇಗೆ ಬಳಸುತ್ತೀರಿ ಎಂಬುದೇ ನಿಮ್ಮ ಭವಿಷ್ಯವನ್ನು ಕೂಡ ನಿರ್ಧರಿಸುತ್ತದೆ. ಮೊಬೈಲ್, ಗೇಮ್ಸ್ ಇವುಗಳ ಮೇಲೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಮೂರು, ಪಠ್ಯೇತರ ಚಟುವಟಿಕೆಗಳು. ಕೇವಲ ಪುಸ್ತಕವಷ್ಟೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವುದಿಲ್ಲ. ಸಂಗೀತ, ಕ್ರೀಡೆ, ಬರವಣಿಗೆ ಇವೆಲ್ಲವೂ ನಮ್ಮ ಆತ್ಮವಿಶ್ವಾಸವನ್ನು, ಸೃಜನಶೀಲತೆಯನ್ನು ಬೆಳೆಸುತ್ತದೆ. ಪ್ರತಿ ವಿದ್ಯಾರ್ಥಿಯು ಈ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ನಾಲ್ಕು, ತಪ್ಪುಗಳಿಂದ ಕಲಿಯುವುದು. ತಪ್ಪು ಮಾಡುವುದು ತಪ್ಪಲ್ಲ. ವಾಸ್ತವವಾಗಿ ಪ್ರತಿಯೊಂದು ತಪ್ಪು ಕೂಡ ಒಂದು ಪಾಠ. ಫೇಲ್ ಎಂದರೆ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತಾರೆ. ಹೆದರುವ ಬದಲು ಕಲಿಯಿರಿ, ಮುನ್ನಡೆಸಿ ಮತ್ತು ಪ್ರಯತ್ನಿಸಿ. ಇನ್ನು ಐದನೇದಾಗಿ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಿಸುವುದು. ನಾವು ಮಾಡಿದ ಪ್ರತಿಯೊಂದು ಕೆಲಸದಲ್ಲಿ ನಂಬಿಕೆ ಇರಲಿ. ನೀವು ಎಕ್ಸ್ಟ್ರಾರ್ಡಿನರಿ ಆಗಬೇಕಾದರೆ ಎಕ್ಸ್ಟ್ರಾರ್ಡಿನರಿ ನಂಬಿಕೆ ಇರಬೇಕು. ನಿಮ್ಮ ಶಕ್ತಿ ನಿಮ್ಮೊಳಗಿದೆ, ಅದನ್ನು ಗುರುತಿಸಿ ಮತ್ತು ಅದನ್ನು ಬೆಳೆಸಿ. ಧನ್ಯವಾದಗಳು.